ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಬಿಸಿನೀರಿಗೆ ಬೆಂಕಿ ಹಾಕಿ ಬಂದೆ, ಬಿಸಿನೀರು ಆಗಲಿಕ್ಕೆ. ಇವಳು ಅಲ್ಲಿಂದ ಬರುವಾಗ ಒಂದು ಹಿಡಿಸುಡಿ ತಗೊಂಡು ಬಂದಿದ್ದಾಳೆ ನೋಡಿ, ಒಲೆಗೆ ಬೂದಿ ಎಲ್ಲ ಗುಡಿಸೆ ಹಾಕೋದದು. ನಾನು ವ್ಲಾಗ್ ಶುರು ಮಾಡಿದ್ದೆಲ್ಲ, ಅವಳು ಸೀದಾ ಅದನ್ನು ಅಲ್ಲಿಟ್ಟು ಓಡಿಕೊಂಡು ಬಂದಿದ್ದಾಳೆ. ನಮಸ್ತೆ. <laughs> ನಿನ್ನೆ ಹೇಳಿಕೊಟ್ಟದ್ದಲ್ಲ, ಇವತ್ತು ಅವಳೇ ಕೇಳ್ತಿದ್ದಾಳೆ ಕಾಫಿ. ಮತ್ತೆ ಆಯ್ತಾ? ಆಯ್ತಾ? ಎಂತ ವಿಶೇಷ? ವೇಷ. ಎಂತ ವಿಶೇಷ ಅಲ್ಲ, ವೇಷ. ಇವತ್ತಿನ ಬೊಟ್ಟು ನೋಡಿ, ಇವತ್ತು ಮುಟ್ಟಿಕೊಳ್ಳಿಲ್ಲ ಅವಳು. ಚಂದ ಇದ್ದ? ಚಂದ ಇದ್ದ ಬೊಟ್ಟು? ಎಲ್ಲಿದ್ದು ಬೊಟ್ಟು? ಬೊಟ್ಟೆಲ್ಲಿ ಪುಟ್ಟಕ್ಕನ ಬೊಟ್ಟು? ಬೊಟ್ಟು. ಸರಿ, ಒಳ ಉದ್ದುಲೆ ಹೊಪ್ಪನ? ಅದಕ್ಕೂ ಅದು ಅಣ್ಣನದ್ದು ಟೊಪ್ಪಿ ಉದ್ದುವ ಪಪ್ಪೆಲ್ಲ ಕೊಡ್ತೇನೆ ಇಲ್ಲು. ಇವಳ ಕಣ್ಣು ತಪ್ಪಿಸಿ ನಾನೊಂದು ಚಾಕ್ಲೇಟ್ ತಿನ್ನಬೇಕು ಅಂತ ಅಂದ್ಕೊಂಡದ್ದು, ಅದು ಸಾಧ್ಯ ಆಗಲಿಲ್ಲ ಆಯಿತಾ. ನಾನು ಮತ್ತೆ ಅವಳು ಮಾತ್ರ ಇರೋದೀಗ. ನನ್ನನ್ನು ಹುಡುಕ್ತಾ ಇರ್ತಾಳಲ್ಲ, ಅವಳಿಗೆ ಗೊತ್ತಾಗಿ ಬಿಡ್ತು. ಮತ್ತೆಂತ ಮಾಡೋದು, ಒಂದು ಸಣ್ಣ ತುಂಡು ಕೊಟ್ಟು ಬಿಟ್ಟೆ. ಇವತ್ತು ನೋಡಿ ನಮ್ಮ ಅವತಾರ ಹೇಗೆ ಅಂತ ಹೇಳಿದ್ರೆ, ಒಂದು ಒರೆಸುವ ಬಟ್ಟೆ ಹಿಡ್ಕೊಂಡಿದ್ದಾಳೆ ಆಯಿತಾ. ಆಮೇಲೆ ಒಂದು ಅಣ್ಣನ ಬೈನಾಕುಲರ್ ಹಾಕಿಕೊಂಡಿದ್ದಾಳೆ. ಟಾಟ ಹೋಗುದಂತೆ ಇವತ್ತಿಡೀ ಟಾಟ ಹೋಗುದೇ ಕೆಲಸ. ಹತ್ತು ಅದು ಬೈನಾಕ್ಯುಲರ್ ಅವಳಕ್ಕಿಂತ ಉದ್ದ ಉಂಟು, ಅವಳ ಮೊಣಕಾಲಿಗಿಂತ ಕೆಳಗೆ ಬರ್ತದೆ. ಹಾಗೆ ಹತ್ತಿತ್ತೆ ಹತ್ತಿಸು ಎಲ್ಲ ಬರ್ತದೆ ಇವತ್ತು. ದೂರ ಈಗ ನೀನು ಚಪ್ಪಲೆಲ್ಲ ತರೆಕುಳಿಲ್ಲೆ. ಓಯ್ ಓಯ್ ಸುಬ್ಬೆ ಸುಬ್ಬೆ, ಚಪ್ಪಲಿ ಬೇಡ. ಏ ಮಗಳೇ, ನಾನು ಹೊರಗೆ ಬರಲಿಕ್ಕೆ ಗೊತ್ತಿಲ್ಲ, ಚಪ್ಪಲಿ ಹಾಕೋದು ಹೊರಗೆ ಹೋಗುದಂತಲೇ ಲೆಕ್ಕ. ನೋಡಿಲ್ಲಿ ಹೊರಟಾಯ್ತು ಸುಬ್ಬಮ್ಮನಿಗೆ. ಈ ಬೆಶಿಲಿಂಗ ಎಲ್ಲಿ ಹೋಪದು ಮಗಳು? ಚಪ್ಪ ಬೇಡ. ಇಲ್ಲೆಲ್ಲ ನೋಡಿ, ಇರುವೆ ಒಳಗಿಂದ ಹೊಯ್ಗೆ ಹೊರಗೆ ಹಾಕ್ತದೆ ಮಣ್ಣೆಲ್ಲ. ಇವಳಿಗೆ ಅದನ್ನು ಹರಗುವ ಕೆಲಸ. ಒಂದು ದಿವಸ ಕಚ್ಚಬೇಕು ಅಂತ ಹೇಳುದು ನಾವು, ಆಗ ಮುಟ್ಟೋದಿಲ್ಲ ಮತ್ತೆ. ಚಾವು ನೋಡಿ ಇಲ್ಲಿ ಚಪ್ಪಲಿ ಹಾಕಿ ರೆಡಿ ಇಟ್ಟಿದ್ದು, ಚಪ್ಪಲಿ ತಂದಿಟ್ಟು ರೆಡಿ ಮಾಡಿದ್ದಾಳೆ.
ಹ್ಞೂ, ಇಲ್ಲ, ಕಪ್ಪೆಲ್ಲ ಮಗಳೇ, ಅದು ಕುഞ്ഞಿ ಜೇಡ. ಜೇಡ ಎಂತರ? ಕಪ್ಪೆಲ್ಲ, ಜೇಡ ಎಂತರ? ಹಾಂ, ಜೇಡ ಜೇಡ. ಬೇಕಾ? ಬೇಕಾ? ಬೇಡದಾ? ಅದನ್ನು ಆಯ್ತು, ಕೊನೆಯ ಹಂತ ಅದು. ಜನಿವಾರದಾಗೆ ಆಗಿದೆ ಈಗ. ಆಯಿತು. ಹಾಂ, ಸೊಂಟ ಕಿತ್ತಿದೆ. ಹಾಂ, ಹ್ಞೂ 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 ಅದು ಬ್ಯಾಗಿನಾಗೆ ಆಯ್ತು ಆಚೆ. ಹಾಂ, ಜೇಡ ಜೇಡ ಎಂತರ? ಜೇಡ. ಹಾಂ, ಇವಳ ಚಂದ ಅಂದವನ್ನು ನೋಡ್ಕೊಂಡು ಕೂತ್ರೆ ನನಗೆ ಇವತ್ತು ಬಟ್ಟೆ ಹರಿಸಿ ಆಗೋದಿಲ್ಲ. ನಾನು ಬಟ್ಟೆ ಹರಿಸ್ತೇನೆ ಆಚೆ. ಆರು ಆರು ಮಗಳು. ಏ, ಎಲ್ಲಿ ಓಡು ಹೋಗಣ್ಣನ ಹತ್ತಿರ. ಹಾಂ, ಬಾಗಿಲು. ಹಾಂ ಹಾಂ, ಗಟ್ಟಿದ್ದ ಎತ್ತಿಲ್ಯಾ? ಓಹ್. ಹ್ಞೂ, ಮೆಲ್ಲ ಮೆಲ್ಲ. ಹಾಂ, ಹ್ಞೂ, ಮೆಲ್ಲ. ಓ.
ಚಾಕ್ಲೇಟ್ ಕೊಟ್ಟಿದ್ದು.
ಎಂತಕ್ಕೆ ಮಗ?
ಯಾರದ್ದು ಬರ್ತಡೇ ಇತ್ತಿದಿಲ್ಲ ಮಾತಾಜಿ, ಸುಮ್ಮನೆ ಕೊಟ್ಟದ್ದು.
ಅಪ್ಪ.
ನಾನು ಶಾಲೆಯಲ್ಲೇ ತಿಂದಿದ್ದು.
ಆತಪ್ಪ.
ಇಲ್ಲ ತಂಗಿ ಕೇಳಿದ್ರೆ ನನಗೆ ಅರ್ಧ ಮಾಡೇ ಕೊಡ್ತಿಲ್ಲ. ಮತ್ತೆ ಅದು ಕೇಳಿ ಕೇಳಿ ನನಗೆ ಸಾಕಾಯ್ತು.
ಹ್ಞೂ.
ಮತ್ತೆ ಅದೆಲ್ಲ ತಿಂದ ನನಗೆ ಬೇರೆ ಕೊಡಕ್ಕೆ ಕೇಳಿ ಹೋಗ್ತ. ಅದಕ್ಕೆ.
ಅಂಬ ತಂಗೆ ತಂದಿಲ್ಲಲ್ಲ. ಹ್ಞೂ, ನಾ ತಂಗೆ ಕೇಳ್ತೋಳೆ, ನೀನು ತಿನ್ನು ಹುಸು. ಅದಕ್ಕಿಂತ ನಿಂಗೆ ಹೋಯ್ದು. ಇದಿಲ್ಲಿ ಮಗಳೇ ಅಜ್ಜಿ ಇಲ್ಲೇ ಇದ್ದವಲ್ಲ ಅಜ್ಜಿ, ನಿನ್ನ ಕಣ್ಣೆದುರೇ.
ಯಾರು ತಿಂದದ್ದು?
ಈ ಅಜ್ಜಿದ ಪೇಟೆಗೆ ಹೋಯ್ದವಳಿಗೆ ರೇಸಿದ್ದು ಸುಬ್ಬ. ಇದಿಲ್ಲಿ.
ಇದು ಯಾರು ತಿಂದದ್ದು?
ಅಂತಂಗೆ ಇದಿಲ್ಲಿ ಅಜ್ಜಿ.
ಯಾವಾಗ ಹೇಳು?
ಏ ಸುಬ್ಬಿ.
ಅಮ್ಮ, ಇದು ಯಾವಾಗ ತಿಂದದ್ದು ಹೇಳು ತಂಗೆ.
ಅದು ಕೂಗ್ಯಪ್ಪ, ಅದು ಗ್ರೇಸಿ ಅದಕ್ಕೆ ಆನ ಅದಕ್ಕೆ ಕೇಳಿದ್ದದು ನಿಂಗಳ ಹತ್ರ.
ಎಂತರ ಬೀಗದ ಕೈ ಅದು ಅಂತೆ ಕೈಲಿ ಅಂತ ಇಟ್ಕೊಳ್ಳಿ.
ಆರ್ ತಂದದೀಗ? ಇದ್ದು ಮಗ, ಹೋಗ. ಹಂಗೊಂದು ಚಪ್ಪೆ ಮೋರೆ ಮಾಡುದಲ್ಲ, ಹೋಗಲ್ಲಿ ಅಜ್ಜನ ಹತ್ರ ಇದ್ದು. ಏ.
ಇಲ್ಲ.
ಒಳ್ಳೆ ಮನೆಯಿಂದ ಕೊಟ್ಟು ಅಷ್ಟು ಹೋಗುತ್ತಾ.
ಇದ್ದ ಈಗ.
ನಿಂಗೆ ಎರಡು ಇದ್ದಾಳಿ ನೋಡಿಕೊಂಡು ಹಿಡ್ಕೊಂಬುದಲ್ಲ.
ಎರಡು ಇದ್ದಾಳಿ ನೋಡದ್ದೆ ಕೊಡುದಂತೆ.
ಅದಲ್ಲಿ.
ಬಚ್ಚವು. ಈಗ ತೋರ್ಸು ಮೋರೆ. ಹಾಂ.
ಅಜ್ಜಿಗ ಕೊಡು ಮಗ.
ಪುಟ್ಟಕ್ಕ, ಊಟ ಬೇಕಾ? ಊಟ ಬೇಕಾ? ಆ ಒಂದು ಚಾಕ್ಲೇಟ್ ಹಿಂಗೆ ಊರಿಡೀ ಬಲಿ ಬಪ್ಪಷ್ಟು ಸಂಭ್ರಮ.
ಆ ಚಡ್ಡಿಯ ಬೀಲ ನೋಡು. ಆ ಚಾಕ್ಲೇಟ್ ಅಲ್ಲಿ ಎಂತ ಇದ್ದ?
ನಿನಗೆ ತಿಂಬಲೆ.
ಹಬ್ಬ ನೀನು ಜೋರ ಇದೆ. ಅದು ಅಮ್ಮಂಗೆ, ಅಮ್ಮಂಗೆ ಚೌಕಿ, ಅಮ್ಮಂಗೆ. ಮೊನ್ನೆ ಪಪ್ಪಾಯಿ ಪೀಪಿ ಮಾಡೋದ್ರದ್ದು ವಿಡಿಯೋ ಹಾಕಿದ್ದೆ. ಸುಮಾರು ಜನ ಹೇಗೆ ಮಾಡೋದು ಅಂತ ಕೇಳಿದ್ರಿ. ಹಾಗೆ ಅದನ್ನು ಮಾಡಲಿಕ್ಕೆ ಹೊರಟಿದ್ದೇನೆ ಆಯಿತಾ. ಪಪ್ಪಾಯಿ ಎಲೆ ದಂಟು ಸಮೇತ ಕೊಯ್ದುಕೊಂಡು ಬಂದಿದ್ದೇನೆ. ಎಂತೆಲ್ಲ ಬೇಕಾಗ್ತದೆ ಅಂತ ಹೇಳ್ತಾ ಇದ್ದೇನೆ ಆಯಿತಾ. ಸೊ ಒಂದನ್ನು ತುಂಡು ಮಾಡಿ ಇಟ್ಕೊಂಡಿದ್ದೇನೆ ಪಪ್ಪಾಯಿದು ದಂಟನ್ನು. ಎಲ್ಲಿ ಸಹ ಬ್ರೇಕ್ ಆಗಿರಬಾರ್ದು ಇದು ಆಯಿತಾ. ಆಮೇಲೆ ಒಂದು ಬಲೂನ್, ಆಮೇಲೆ ಗಮ್ ಟೇಪ್. ನನ್ನ ಮಕ್ಕಳೆಲ್ಲ ಆಚೆ ಈಚೆ ಹಾಕ್ತಾರೆ ಗಮ್ ಟೇಪ್. ಮತ್ತು ಕತ್ತರಿಸಲಿಕ್ಕೆ ಕತ್ತರಿ, ಚೂರಿ ಇದೆಲ್ಲ ಬೇಕಾಗ್ತದೆ. ಹೇಗೆ ಮಾಡೋದು ಅಂತ ನೋಡುವ. ಈಗ ಫಸ್ಟಿಗೆ ಈ ಬಲೂನಿನ ಒಳಗೆ ಒಂದು ಪೀಸ್ ಹಾಕಲಿಕ್ಕೆ ಇರ್ತದೆ. ಅದಕ್ಕೆ ನಾನು ಮೊನ್ನೆ ಫಸ್ಟಿಗೆ ಮಾಡುವಾಗ, ಪ್ರಯೋಗ ಮಾಡುವಾಗ ಪಪ್ಪಾಯಿದ ದಂಟನ್ನು ಹಾಕ್ಕೊಂಡದ್ದು ಒಂದು ತುಂಡಿಷ್ಟು ಉದ್ದದ್ದು. ಆದರೆ ಅದು ಮಡಿಚುವಾಗ ಒಡೆದು ಹೋಗಿತ್ತು. ಹಾಗಾಗಿ ನಾನು ಸಮ ಇಷ್ಟೇ ಇಷ್ಟೇ ಹೊಟ್ಟೆ ಅಳತೆ ಒಂದು ಪೈಪನ್ನು ತಗೊಂಡಿದ್ದೇನೆ. ಅದರದ್ದು ಒಂದು ತುಂಡು ಮಾಡಿ ಈಗ ಅದರೊಳಗೆ ಹಾಕ್ಕೊಳ್ತೇನೆ. ಈಗ ಒಂದು ತುಂಡು ತಗೊಂಡಿದ್ದೇನೆ ಪೈಪ್, ಅದನ್ನೇ ಇದರೊಳಗೆ ಹಾಕೋದಾಯ್ತಾ. ಯಾವುದು ನಮ್ಮ ಬಲೂನಿನ ಒಳಗೆ ಹಾಕ್ಕೊಳ್ಳೋದು. ತುಂಬ ಒಳಗೆ ಅಲ್ಲ, ಇಷ್ಟು ಒಳಗೆ ಈಗ ಹಾಕ್ಕೊಂಡಿದ್ದೇನೆ ಈ ಥರ. ಇನ್ನು ಇದು ಟೈಟಾಗಿ ಕೂತ್ಕೊಳ್ಳಿಕ್ಕೆ ಅದಕ್ಕೆ ಗಮ್ ಟೇಪ್ ಸುತ್ತೋದಾಯ್ತಾ. ಟೈಟಾಗಿ ಕೂತ್ಕೊಳ್ಳಿಕ್ಕೆ ಗಮ್ ಟೇಪನ್ನು ಚಂದ ಮಾಡಿ ಟೈಟಾಗಿ ಸುತ್ತಿಕೊಳ್ಳೋದು ಇದಕ್ಕೆ. ಯಾಕಂತ ಹೇಳಿದರೆ ಅದು ಒಳಗೆ ಆಚೆ ಈಚೆ ಓಡಬಾರ್ದು ಅಂತ ಹೇಳಿ. ನಾವು ಗಾಳಿ ಹಾಕುವಾಗ ಅದು ಒಳಗೆ ಹೋಗಿಬಿಟ್ರೆ ಮತ್ತು ಶಬ್ದ ಬರುವುದಿಲ್ಲ. ಹಾಗೆ ಇದಕ್ಕೆ ಟೈಟಾಗಿ ಗಮ್ ಟೇಪನ್ನು ಸುತ್ತಿಕೊಳ್ಳೋದು. ವಾವ್! ಇದಕ್ಕೆ ಗಮ್ ಟೇಪ್ ಹಾಕಿ ಆಯ್ತಲ್ಲ, ನೆಕ್ಸ್ಟ್ ಈ ಪಪ್ಪಾಯಿದು ವಾಟೆಯನ್ನು ಇದರೊಳಗೆ ಹಾಕುದು. ಹೊಟ್ಟೆ ಒಳಗೆ, ಈ ಬಲೂನಿನ ಬಾಯಿಯ ಒಳಗೆ ಹಾಕುದು. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಟೈಟ್ ಮಾಡ್ಕೊಳ್ಳೋದು ಆಯಿತಾ.
ಈಗ ಇಷ್ಟು ಆಯ್ತಲ್ಲ, ಅದನ್ನು ಚಂದ ಎಳ್ದು ಹಿಡ್ಕೊಳ್ಳೋದು, ಎಷ್ಟಾಗ್ತದೋ ಅಷ್ಟು.
ಇದು ಬೇಕಾ? ಬೇಕಾ? ಬೇಕಾ?
ಇಷ್ಟು ಟೈಟ್ ಈ ಒಳಗೆ ಹಾಕಿದ ಪೈಪ್ ಇದಕ್ಕೆ ಸಿಗುವಲ್ಲಿವರೆಗೆ ಎಳ್ದು ಹಿಡ್ಕೊಳ್ಳೋದು. ನೆಕ್ಸ್ಟ್ ಅದ್ರಲ್ಲಿ ಸಿಕ್ಕಿತು ಅಂತ ಹೇಳುವಾಗ ಇದನ್ನು ಈ ಥರ ಬೆಂಡ್ ಮಾಡಿ ಈ ಥರ ಹಿಡ್ಕೊಳ್ಳೋದು, ಬೆಂಡ್ ಮಾಡಿ.
ಇದು ಬೇಕು.
ನೆಕ್ಸ್ಟ್ ಇದಕ್ಕೆ ಗಮ್ ಟೇಪ್ ಸುತ್ತಿಕೊಳ್ಳೋದು. ಇದಕ್ಕೆ ಚಂದ ಮಾಡಿ ಈಗ ಟೈಟಾಗಿ ಗಮ್ ಟೇಪ್ ಸುತ್ತಿಕೊಳ್ಳೋದು, ಮಡಚಿ ಹೀಗೆ ಹಿಡ್ಕೊಂಡದ್ದಕ್ಕೆ. ನೋಡಿ ಈ ಥರ.
ವಾವ್.
ವಾವ್.
ಗೊತ್ತಿಲ್ಲದ್ರೆ ಕೇಳಿ ಆಯ್ತಾ?
ಆ?
ಗೊತ್ತಿಲ್ಲದ್ರೆ ಕೇಳಿ.
ಗೊತ್ತಿಲ್ಲದಿದ್ರೆ ಕೇಳಿ, ಅವನು ಹೇಳಿಕೊಡ್ತಾನೆ. ನಿಮ್ಮ ಮಾತಾಜಿ ಎಲ್ಲ ನಿಮಗೆ ಹಾಗೆ ಹೇಳ್ತಾರೆ ಮಗ, ಗೊತ್ತಾಗದಿದ್ರೆ ಕೇಳಿ ಅಂತೆಲ್ಲ.
ಹೇಳುದಿಲ್ಲ.
ಹೇಳುದಿಲ್ವಾ? ನೀನೇ ಹೇಳಿದ್ದ?
ನಾವು ಸುಮ್ಮನೆ ಹೇಳಿದ್ದು.
ಸುಮ್ಮನೆ ಹೇಳಿದ್ದ ಆಯ್ತಾ? ಹಾಗಾಗಿ ಅವನಿಗೆ ಗೊತ್ತಿಲ್ಲ, ನಾವೇ ಕಲ್ತ್ಕೊಳ್ಬೇಕು.
ಅಮ್ಮ, ಅಲ್ಲೇ ನೋಡಿ.
ಹಾಂ ತಂಗಿ ಬಿಡು. ಈಗ ನಾನು ಊದ್ತೇನೆ ಆಯ್ತಾ? ಇಲ್ಲಿ ನನ್ನ ಮಕ್ಕಳದ್ದು ಸರ್ಕಸ್ ಆಗ್ತಾ ಉಂಟು. ಊದ್ತೇನೆ ನೋಡುವ ಸೌಂಡ್ ಹೇಗೆ ಬರ್ತದೆ ಅಂತ. ಸೌಂಡ್ ಬರ್ತದೆ ಆಯ್ತಾ? ಅದು ಇಲ್ಲಿ ಅಡ್ಜಸ್ಟ್ಮೆಂಟ್ ಅಲ್ಲಿ ಇರುದು, ಪ್ರೆಷರ್ ಬೇಕಿಲ್ಲಿ ಊದಿ ಆದ ನಂತರ ನೋಡಿ ಗೊತ್ತಾಗ್ತದೆ ನಿಮಗೆ ಮಾಡಿದಾಗ. ಆಮೇಲೆ ಇದು ಸಮತಟ್ಟಾಗಿರ್ಬೇಕಾಯ್ತಾ, ಇಲ್ಲದಿದ್ರೆ ಸೌಂಡ್ ಬರುದಿಲ್ಲ. ಫಸ್ಟಿಗೆ ನಾನು ಗಮ್ ಟೇಪ್ ಹಾಕಿದಾಗ ಅದು ಸಮತಟ್ಟಿಗೆ ಬರಲಿಲ್ಲ, ಹಾಗೊಮ್ಮೆ ಸೌಂಡ್ ಬರಲಿಲ್ಲ, ನನಗೆ ಫ್ಲಾಪ್ ಅಂತ ಆಯ್ತು. ಇಲ್ಲ, ಅದು ಸಕ್ಸಸ್ ಆಯಿತು. ಅದೊಂದು ಸಣ್ಣ ಟ್ರಿಕ್ಕಲ್ಲಿ ಇರುವುದಷ್ಟೇ, ಇಲ್ಲಿ ಸಮತಟ್ಟಾಗಿರ್ಬೇಕು. ಆಮೇಲೆ ನೀವು ಇದರೊಳಗೆ ಇದರದ್ದೇ ಪಪ್ಪಾಯಿದೇ ವಾಟೆ ಇದರೊಳಗೆ ಹಾಕಿದರೆ ಇದು ಮುರಿತದೆ ಆಯ್ತಾ? ಹಾಗಾಗಿ ನೀವು ಪೈಪ್ ಹಾಕುದಿದ್ರೆ ಇದರದ್ದೇ ಈ ಪಪ್ಪಾಯ ವಾಟೆ ಎಷ್ಟು ದೊಡ್ಡ ಹೋಲಿರ್ತದೆ ಅದನ್ನೇ ಹಾಕಬೇಕು ಹಾಗೆ.
ಚಾಚಿ.
ಸೊ ಇದು ಸಕ್ಸಸ್ ಆಯಿತು. ಈಗ ಆರಿಂಗೆ ಇದು.
ನನಗೆ ತಂಗೆ ಹೇಳಿದ್ದಿಲ್ಲ, ಆರ ಹೇಳಿದ್ದು.
ಸೊ ಸಕ್ಸಸ್. ತಂಗೆಗೂ ಬೇಕಾ? ಆದ್ರೆ ಎಂತ ಗೊತ್ತಾ, ಇದು ಮೊನ್ನೆ ಮಾಡಿದ್ದು ನೋಡಿ, ದಿನ ಕಳೆದ ಹಾಗೆ ಇದೆಲ್ಲ ನೈಸರ್ಗಿಕವಾದ್ದಲ್ಲ, ಹಸಿ ಎಲ್ಲ ಚಿರಟಿ ಹೋಗ್ತದೆ. ಸೊ ಇನ್ನು ಪೈಪಲ್ಲಿ ಒಂದು ಮಾಡಿ ನೋಡ್ಬೇಕು ಆಗ್ತದಾ ಅಂತ ಹೇಳಿ ಅಷ್ಟೇ. ನೀವು ಸಹ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, ಸ್ವಲ್ಪ ಹರಟೆಯನ್ನು ಅನುಭವಿಸಿ. ಫಸ್ಟ್ ಫಸ್ಟ್ ಖುಷಿ ಆಗ್ತದೆ, ಆಮೇಲೆ ಜೋರಾಗುವಾಗ ಹರಟೆ ಆಗ್ತದೆ, ಎಂಜಾಯ್ ಮಾಡಿ ಅಷ್ಟೇ. ಇದು ನಾನು ಪೈಪಲ್ಲಿ ಮಾಡಿದ್ದೇನೆ ಆಯ್ತಾ.
ನಿನಗಮ್ಮ.
ಅದು ಸಹ ಸಕ್ಸಸ್ ಆಗ್ತದೆ. ನೀವು ಪೈಪಲ್ಲೇ ಮಾಡಿ ಆಯ್ತಾ? ಪೈಪ್ ಮಾತ್ರ ಒಳಗೆ ಹಾಕುವ ಸಣ್ಣ ತುಂಡು ಪೈಪ್ ಮತ್ತೆ ಇದು ಸೇಮ್ ಅಳತೆಯಲ್ಲಿದ್ರೆ ಆಯ್ತು. ಪಪ್ಪಾಯಿ ನೈಸರ್ಗಿಕವಾದ್ದು, ನ್ಯಾಚುರಲ್ ಆದ್ದು. ನನ್ನ ಅದು ಚಿರುಟ್ತದಲ್ಲ ಹಾಗೆ.
ತಂಗಿಗೆ ಕೊಡು ತಂಗಿಗೆ.
ಹಾಂ, ಚಿರ್ತದಲ್ಲ ಹಾಗೆ ಪೈಪಲ್ಲಿ ಆಗ್ತದ ಅಂತ ನೋಡಿದ್ದು, ಆಗ್ತದೆ. ಅದೊಂದು ಸಣ್ಣ ಟ್ರಿಕ್. ಇಲ್ಲಿ ಅಳತೆ ಸಮ ಬಂದರೆ ಆಯ್ತು ಅಷ್ಟೇ ಮಡಿಚುವಲ್ಲಿ. ಎಸ್, ಪೈಪಲ್ಲಿ ಮಾಡಿದರೆ ಸಕ್ಸಸ್. ಇವತ್ತು ದುರ್ಗಾ ನಮಸ್ಕಾರ ಪೂಜೆಯ ಮೂರನೇ ದಿವಸ. ಇವತ್ತು ದೇವರ ನೈವೇದ್ಯಕ್ಕೆ ನಾವು ಮಾಡಿದ್ದು ಹಯಗ್ರೀವ. ಹಯಗ್ರೀವ ಮಂತ್ರ ಕೂಡ ನೆನಪಾಗ್ತದೆ. ಹಾಗೆ ನನಗೆ ಇನ್ನೊಂದು ಹೆಸರು ನೆನಪಾದದ್ದು ಧ್ರುವ ಸರ್ಜಾ ಅವರ ಮಗನ ಹೆಸರು, ಅವರದ್ದು ಹಯಗ್ರೀವ ಅಂತ ಹೆಸರು. ಹಾಗಾಗಿ ಇವತ್ತು ದೇವರ ನೈವೇದ್ಯಕ್ಕೆ ನಮ್ಮ ಮನೆಯಲ್ಲಿ ಹಯಗ್ರೀವ. ಇದು ಮಾಡೋದು ಹೇಗೆ ಅಂತ ನಾನು ಶಾರ್ಟ್ಸಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಹೋಗಿ ನೋಡಬಹುದು.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ.
ಕಡ್ಡ ಇದು ಕಡ್ಲೆದು.
ಕಡಲೆ ಬೇಳೆದದು.
ಗಡ್ಡೆ.
ಹಾಂ, ಗಡ್ಡೆ. ಒಪ್ಪ ಇದ್ದಾ?
ಗಡ್ಡೆ.
ರುಚಿ ಇದ್ದಾ? ಲೈಕ್ ಇದ್ದಾ?
ಇದ್ದು.
ರುಚಿ ಇದ್ದಾ? ಪುಟ್ಟಕ್ಕಂಗೆ ಹೆಂಗಿದ್ದೋ?
ಚಿಕ್ಕ.
ಚಿಕ್ಕು.
ಅದು ಹೆಂಗೆ ಕಪ್ಪು ಕಪ್ಪು ಅಂತಾರ.
ಎಲ್ಲಿದ್ದು ಕಪ್ಪು ಕಪ್ಪು?
ಕಪ್ಪು ಎಂತದೂ ಇಲ್ಲ.
ಕಪ್ಪು ಎಲ್ಲದು ಅದು ಬೆಲ್ಲಲ್ಲಿ ಎಂತಾರೆ ಇರ್ತದೆ ಅದಕ್ಕೆ.
ಏಲಕ್ಕಿ ಹಾಕಿದ್ದು.
ಹಾಂ, ಅದು ಅದಕ್ಕೂ. ಒಪ್ಪ ಇದ್ದ ಭುವನ? ಸೂಪರ್ ಇದ್ದಲ್ಲ?
ಚುಪ್ಪಕ್ಕು.
ಹ್ಞೂ, ಚುಪ್ಪಕ್ಕು.
ಇದಂತಾರ.
ಅದೆಲ್ಲ ಕಡಲೆಬೇಳೆ ತಿನ್ನಿ, ಎಂತ ಆವತ್ತಿಲ್ಲ. ಈ ವಿಮರ್ಶೆ ಮಾಡೋಕೆಲ್ಲ ಕೊಟ್ಟರೆ ಹಿಂಗೆಪ್ಪ. ಚೆಕ್ ಸರಿ ತಿನ್ನು. ಎಡ ಕೈಲಿ ಮುಟ್ಲಿಲ್ಲೇ.